ಸ್ವಾಮೀಜಿಗಳ ಆಶೀರ್ವಾದ ನಾವಿವತ್ತು ಬೇಡಿಕೊಂಡು ನಮ್ಮದೇ ಉಪಸ್ಥಿತವಂತ ಅತ್ಯಂತ ಸಂತೋಷವಾಗ್ತಿದೆ. ಬ್ರಹ್ಮಶ್ರೀ ನಾರಾಯಣ ಗುರು ಹಾಗೂ ಮಹಾತ್ಮ ಗಾಂಧೀಜಿಯವರು ಪ್ರಪ್ರಥಮ ಭೇಟಿಯಾದ ಸಂದರ್ಭದಲ್ಲಿ ಅವರು ನಡೆದಂಥ ಸಮಾಲೋಚನೆ, ಅವತ್ತಿನ ಕಾಲದಲ್ಲಿ ಈ ದೇಶಕ್ಕೆ ಬೇಕಾಗುವ ದಿಕ್ಸೂಚಿಯ ಸಂದೇಶ, ಇದೆಲ್ಲ ಮಹತ್ವವನ್ನು ಅರ್ಥ ಮಾಡಿಕೊಂಡು ಶಿವಗಿರಿ ಮಠದ ವತಿಯಿಂದ, ಕೇರಳ ವರ್ಕಲ ಶಿವಗಿರಿ ಮಠದ ವತಿಯಿಂದ ಅಂತಾರಾಷ್ಟ್ರೀಯ ಮಟ್ಟದ ಈ ಒಂದು ಬ್ರಹ್ಮಶ್ರೀ ನಾರಾಯಣ ಗುರುವರ ಶತಮಾನೋತ್ಸವದ ಕಾರ್ಯಕ್ರಮವನ್ನು ಅಂತಾರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮ ಅದು ರೋಮಿನಲ್ಲಿ
ಬೇರೆ ಬೇರೆ ದೇಶಗಳು
ನಮ್ಮ ಅಗಲಿದಂತಹ ಪೋಪ್ ಜಾನ್ ಪೌಲ್ರು ಬೇರೆ ಬೇರೆ ದೇಶದ ಪ್ರತಿನಿಧಿಗಳ ಆ ಒಂದು ಸಮ್ಮೇಳನದಲ್ಲಿ ಅದನ್ನು ಉದ್ಘಾಟಿಸಿ ವಿಶ್ವಕ್ಕೆ ತನ್ನ ಸಂದೇಶವನ್ನು ಕೊಟ್ಟಿದ್ರು. ಆ ಒಂದು ಕಾರ್ಯಕ್ರಮದಲ್ಲಿ ಭಾರತದ ಪ್ರತಿನಿಧಿಯಾಗಿ ನಾನು ಕೂಡ ಬ್ರಹ್ಮಶ್ರೀ ನಾರಾಯಣ ಗುರು ಶಿವಗಿರಿ ಮಠದ ಪ್ರತಿನಿಧಿ, ಬಹುತೇಕ ಭಾರತ ಪ್ರತಿನಿಧಿಯಾಗಿ ನಾನು ಕೂಡ ಭಾಗವಹಿಸಿದ್ದು ನನಗೆ ಸಿಕ್ಕಿದಂಥ ಭಾಗ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ರಾಷ್ಟ್ರ ಮಟ್ಟದ ಈ ಶತಮಾನೋತ್ಸವದ ಕಾರ್ಯಕ್ರಮವನ್ನು ಅದು ಕೇಂದ್ರದಲ್ಲಿ ಸನ್ಮಾನ್ಯ ಈ ದೇಶದ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಯವರದನ್ನು ಉದ್ಘಾಟಿಸಿ ಅದನ್ನು ಅರ್ಪಿಸಿ ಸಮಾಜಕ್ಕೆ ಅರ್ಪಿಸಿದ್ದು. ಕರ್ನಾಟಕ ರಾಜ್ಯದ ಈ ಒಂದು ಕಾರ್ಯಕ್ರಮವನ್ನು ಬಹುಶಃ ಎಲ್ಲಿ ಆಯೋಜಿಸಬೇಕಂತ ಚರ್ಚೆ ಮಾಡಿದಾಗ ಬೆಂಗಳೂರಿನ ಸಮಿತಿ ರಚಿಸಿಕೊಂಡು ಬಿ ಕೆ ಹರೀಶ್ಪದ ಅಧ್ಯಕ್ಷತೆಯಲ್ಲಿ ರಕ್ಷಿತ್ ಶಿವರಾಮ್ ಹಾಗೂ ನಮ್ಮ ಪಿ ಯು ಮೋಹನ್ ಅವರ ಆ ಒಂದು ಸಂಜೆ ಆಗಿ ಸ್ವಾಮೀಜಿಗಳ ಆಶೀರ್ವಾದ ಚರ್ಚೆ ಮಾಡಿದಾಗ ನನ್ನ ಹತ್ರ ಈ ಒಂದು ಕೋರಿಕೆ ಕೇಳಿದಾಗ ಕೊಣಾಜೆಯಲ್ಲಿ ಇದನ್ನು ಮಾಡಬೇಕಂತ ನಾವೆಲ್ಲ ತೀರ್ಮಾನಿಸಿದ್ದು ನಮಗೆ ಅತ್ಯಂತ ಸಂತೋಷ ತಂದಿದೆ. ಇದು ಬಹುಶಃ ಈ ಒಂದು ನಮ್ಮ ಕ್ಷೇತ್ರದ ಒಂದು ಭಾಗ್ಯ ಮತ್ತು ಈ ಮಣ್ಣಿನ ಒಂದು ದೊಡ್ಡ ಶಕ್ತಿ.
ಭಾಗ್ಯ.
ಯಾಕೆ ಬೇರೆ ಬೇರೆ ಮಾಡುವುದು ಕೂಡ ಅದನ್ನು ಇಲ್ಲಿ ತಂದು ಮಾಡಬೇಕಾದ್ರೆ ಈ ಭೂಮಿಯ ಒಂದು ನಮ್ಮ ಪ್ರದೇಶ ದೊಡ್ಡ ಒಂದು ಶಕ್ತಿ ಮತ್ತು ಸೌಹಾರ್ದತೆಯ ಸಂಕೇತ ಕೊಟ್ಟಂತ ದೊಡ್ಡ ಗೌರವ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಕೊಣಾಜೆಯಲ್ಲಿ ಇವತ್ತು ಬ್ರಹ್ಮಶ್ರೀ ಆದಿ ಗುರು ನಾರಾಯಣ ಅಧ್ಯಯನ ನಾರಾಯಣ ಗುರು ಅಧ್ಯಯನ ಕೇಂದ್ರ, ಇದಕ್ಕೆ ವಿಶಿಷ್ಟವಾದ ಒಂದು ಸವಲತ್ತನ್ನು ಕಲ್ಪಿಸಬೇಕಂತೇಳಿ ಬಿ ಕೆ ಹರಿಪ್ರಸಾದ್ ಅವರು ಈಗಾಗಲೇ ಅದಕ್ಕೆ ನಮ್ಮ ಅನುದಾನ ಕೂಡ ಬಿಡುಗಡೆ ಮಾಡಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿ ಕೂಡ ವಿಶೇಷ ಅನುದಾನ ಕೊಟ್ಟಿದ್ದಾರೆ. ಇದು ಬೇರೆ ಬೇರೆ ಅಧ್ಯಯನ ಕೇಂದ್ರಕ್ಕೆ ಕೂಡ ಒಂದು ಆಸರೆ ಆಗಿ ಮುಂದಿನ ದಿನದಲ್ಲಿ ಎಲ್ಲರಿಗೂ ಕೂಡ ಪ್ರಯೋಜನ ಸಿಕ್ಕುವಂತ ಅವಕಾಶ ಖಂಡಿತವಾಗಿ ಇವತ್ತು ಆಗ್ತದೆ. ಈ ಒಂದು ಕಾರ್ಯಕ್ರಮದ ಮಹತ್ವ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡಿಕೊಳ್ಬೇಕು. ಮುಂದಿನ ಇನ್ನೂರು ವರ್ಷದ ಕಾರ್ಯಕ್ರಮಕ್ಕೆ ನಾವು ಯಾರು ಕೂಡ ಇರಲಿಕ್ಕೆ ಸಾಧ್ಯವಿಲ್ಲ. ಆದ ಕಾರಣ ಕೊಣಾಜೆ ಮಣ್ಣು ಮತ್ತು ಉಳ್ಳಾಲ ಕ್ಷೇತ್ರ ಇತಿಹಾಸ ಪುಸ್ತಕದಲ್ಲಿ ನೂರನೇ ವರ್ಷದ ಬ್ರಹ್ಮಶ್ರೀ ನಾರಾಯಣ ಗುರು ಅವರ ಶತಮಾನೋತ್ಸವದ ಕಾರ್ಯಕ್ರಮ ಎಲ್ಲಿ ಆಗಿದೆ ಅಂತೇಳಿ ಇತಿಹಾಸದ ಪುಸ್ತಕದಲ್ಲಿ ಬರೆಯುವುದಾದರೆ ಅದು Mangalore ಮತ್ತು ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ಕೊಣಾಜೆ ಮಣ್ಣಿನಲ್ಲಿ ಆಗಿದೆ ಅಂತೇಳಿ ಅದು ಇತಿಹಾಸ ನಿರ್ಮಾಣ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದಕ್ಕೆ ಅವಕಾಶ ಕೊಟ್ಟಂಥ ಪರಮ ಸ್ವಾಮೀಜಿಗಳಿಗೆ ಎಲ್ಲರಿಗೆ ನನ್ನ ಸಲ್ಲಿಸಿಕೊಂಡು, ನಮ್ಮ ಕ್ಷೇತ್ರದಲ್ಲಿ ಆಗುವ ಸಂದರ್ಭದಲ್ಲಿ ಇದಕ್ಕೆ ನಾವು ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಎಲ್ಲರ ವಿಶ್ವಾಸಕ್ಕೆ ನಾವು ಪಡೆದುಕೊಂಡು ಎಲ್ಲರ ಸಹಕಾರ ಮುಖಾಂತರ ಇಲ್ಲಿದ ಯಾವ ಎಲ್ಲ ವ್ಯವಸ್ಥೆ ಇಲ್ಲಿ ಮತ್ತು ಕ್ಷೇತ್ರದ ಉದ್ದಗಲಕ್ಕೆ ಬೇಕಾ ಎಲ್ಲ ವ್ಯವಸ್ಥೆಯನ್ನು ನಮ್ಮ ಹಿರಿಯ ಕಿರಿಯ ನಾಯಕರು ಎಲ್ಲರೂ ಕೂಡ ಇದನ್ನು ಇವತ್ತು ನಾವು ಮಾಡಿದ್ದೇವೆ. ಬಹುಶಃ ಸಾವಿರ ಬಹುಶಃ ಹದಿನೈದು ಇಪ್ಪತ್ತು ಸಾವಿರಕ್ಕಿಂತ ಅಧಿಕ ಜನ ಸೇರುವಂಥ ಕಾರ್ಯಕ್ರಮದಲ್ಲಿ ಏನೆಲ್ಲ ಮೂಲಭೂತ ಸೌಕರ್ಯ ಬೇಕಾ, ಅತಿಥಿಗಳು ಬರುವಂತಹ ಆ ಸವಲತ್ತುಗಳು ಏನು ಮತ್ತು ವ್ಯವಸ್ಥೆ ಏನು ಬೇಕಾ ಅದನ್ನೆಲ್ಲ ಕೂಡ ಇವತ್ತು ಮಾಡಲಾಗಿದೆ. ಅದಲ್ಲದೆ ಶಿವಗಿರಿ ಸ್ವಾಮೀಜಿಯವರನ್ನು ಇವತ್ತು ನಮ್ಮ ಅಖಿಲ ಭಾರತ ಹಿರಿಯ ನಾಯಕರಾದ ಕೆ ಸಿ ವೇಣುಗೋಪಾಲ್ ಅವರ ಸೂಚನೆ ಮೇರೆಗೆ ಇವತ್ತು ಶಿವಗಿರಿ ಮಠದ ಹಿರಿಯ ಸ್ವಾಮೀಜಿಯನ್ನು ರಾಜ್ಯ ಆತಿಥ್ಯತ ಆತಿಥ್ಯದೊಂದಿಗೆ ಅವರಿಗೆ ಇವತ್ತು ಸರ್ಕಾರ ಇವತ್ತು ಸ್ಟೇಟ್ ಗೆಸ್ಟ್ ಆಗಿ ಇವತ್ತು ಘೋಷಿಸಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ನಿಮ್ಮೆಲ್ಲ ಸಹಕಾರ ಬೇಕು. ಈ ಕಾರ್ಯಕ್ರಮ ಮಾಡುವಂಥದ್ದು ಇದು ನಮಗಾಗಿ ಮಾಡುವಂಥ ಕಾರ್ಯಕ್ರಮ ಅಲ್ಲ, ನಮಗಾಗಿ ಯೋಜಿಸುವಂಥ ಮಾ ಕಾರ್ಯಕ್ರಮ ಅಲ್ಲ. ಈ ಕಾರ್ಯಕ್ರಮ ಮಾಡುವಂಥದ್ದು ನಮ್ಮ ಸಮಾಜದ ಯುವ ಜನಾಂಗ, ವಿದ್ಯಾರ್ಥಿ ಸಮುದಾಯ ಮತ್ತು ಇನ್ನು ಮುಂದೆ ಹುಟ್ಟಿ ಬರುವಂಥ ಮಕ್ಕಳು ಯಾರಿದ್ದಾರೆ ಅವರಿಗೆ ತಿಳುವಳಿಕೆ ಮತ್ತು ಜನಜಾಗೃತಿ ಮೂಡಿಸುವಂಥ ಮತ್ತು ಉತ್ತಮವಾದ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಬೇಕಾಗುವಂಥ ಒಂದು ಸಮಾವೇಶ ಆಗಿದೆ. ಅವತ್ತಿನ ಕಾಲದ ಭಾರತ ದೇಶ ಪರಿಸ್ಥಿತಿ ಬೇರೆ ಇತ್ತು. ಇವತ್ತು ನಾವು ಇಲ್ಲಿ ಈ ಒಂದು ಅತ್ಯಂತ ಸುಸ್ಥವಾದಂತಹ ಅತ್ಯಂತ ಸಂತೋಷದ ಒಂದು ಸಮಾಜ ಜೀವನ ಮಾಡಬೇಕಾದ್ರೆ ಅವತ್ತು ಮಹಾತ್ಮ ಗಾಂಧೀಜಿ ಮತ್ತು ಬ್ರಹ್ಮಶ್ರೀ ನಾರಾಯಣ ಗುರು ಮಾಡಿದ ಸಮಾಲೋಚನೆ ಮತ್ತು ಸಮಾಜ ಸುಧಾರಣೆ ಹಲವಾರು ಯೋಜನೆ ಕೂಡ ಅದಕ್ಕೆ ಪ್ರಮುಖ ಕಾರಣ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇವತ್ತು ಎಲ್ಲ ಮಹಾಪುರುಷರ ಸಂದೇಶವು ಕೂಡ ಇವತ್ತು ಒಂದೇ ಆಗಿರ್ತದೆ. ಅದು ವಿಶ್ವಪ್ರವಾದಿಯವರ ಸಂದೇಶ, ಮೊಹಮ್ಮದ್ ಪೈಗಂಬರ ಸಂದೇಶ ಇರಲಿ, ಯೇಸು ಕ್ರಿಸ್ತರ ಸಂದೇಶ ಇರಲಿ, ಬಸವಣ್ಣನವರ ಸಂದೇಶ ಇರಲಿ, ಅಥವಾ ನಮ್ಮ ಬ್ರಹ್ಮಶ್ರೀ ನಾರಾಯಣ ಗುರುವರ ಸಂದೇಶ ಇರಲಿ, ಎಲ್ಲರ ಸಂದೇಶ ಏನು ಪ್ರೀತಿ, ವಿಶ್ವಾಸ, ಸೋದರ ಸಮಾನತೆ, ಎಲ್ಲ ಮಹಾಪುರುಷರ ಆ ಸಂದೇಶ ಮತ್ತು ತತ್ವವನ್ನು ಅನುಷ್ಠಾನಿಸಿಕೊಂಡೇ ಮಹಾತ್ಮ ಗಾಂಧಿ ಕನಸಿನ ಭಾರತಕ್ಕೆ ಅಂಬೇಡ್ಕರ್ ಇವತ್ತು ಸಂವಿಧಾನ ಇವತ್ತು ಬರೆದದ್ದು. ಆದ ಕಾರಣ ಈ ಎಲ್ಲ ತತ್ವ ಆದರ್ಶಗಳನ್ನು ಯುವ ಜನಾಂಗಕ್ಕೆ ಮುಟ್ಟಿಸುವಂಥ ಜವಾಬ್ದಾರಿಯೇ ಆ ಈ ಒಂದು ಸಮಾವೇಶದ ಜವಾಬ್ದಾರಿ. ಅದು ಶಿವಮೊಗ್ಗ ಮಠದವರ ದೊಡ್ಡ ಮಠದ ಇವತ್ತು ಕನಸಾಗಿದೆ. ಅದಕ್ಕಾಗಿ ಬಹುಶಃ ನಾನು ಶಿವಗಿರಿ ಮಠದ ಸ್ವಾಮೀಜಿಯವರಿಗೆ ನಾನು ವಿಶೇಷ ಅಭಿನಂದನೆ ಸಲ್ಲಿಸಿಕೊಂಡು ಬರುವಂಥ ಎಲ್ಲ ಜನರಿಗೆ ವ್ಯವಸ್ಥೆ ಮಾಡಲಾಗಿದೆ. ಸ್ಥಳೀಯ ಮಟ್ಟದ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಕೂಡ ಸದಾವಕಾಶ ಪಡ್ಕೊಳ್ಬೇಕಂತೇಳಿ ಅವರಿಗೆ ಅವಕಾಶ ಇದ್ದಲ್ಲಿ ಆ ವಿದ್ಯಾರ್ಥಿಗಳನ್ನು ಕೂಡ ಇಲ್ಲಿಗೆ ಕಲಿಸಲಿಕ್ಕೆ ಮತ್ತು ಭಾಗವಹಿಸಲಿಕ್ಕೆ ಕೂಡ ಇವತ್ತು ವ್ಯವಸ್ಥೆ ಮಾಡಲಾಗುವುದು. ಈ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಉದ್ಘಾಟಿಸಲಿದ್ದಾರೆ. ಬಹುಶಃ ಎ ಸಿ ಸಿ ಆರ್ ನಮ್ಮ ಕಾರ್ಯದರ್ಶಿಯಾದಂತಹ ಬಹುಶಃ ಶಿವಗಿರಿ ಮಠಕ್ಕೆ ಅತ್ಯಂತ ಹತ್ತಿರದಾಗಿರುವಂತಹ ಕೆ ಸಿ ವೇಣುಗೋಪಾಲ್ಜಿಯವರು ದಿಕ್ಸೂಚಿ ಸಂದೇಶ ನೀಡಿದ್ದಾರೆ. ನಮ್ಮ ಪರಮಪೂಜ್ಯ ಶಿವಗಿರಿ ಮಠ ಸ್ವಾಮೀಜಿಯವರು ಬಹುಶಃ ಅವರ ಸ್ಪಷ್ಟವಾದ ಸಂದೇಶ ಮತ್ತು ಅದಕ್ಕೆ ಆ ಕಾರ್ಯಕ್ರಮ ವಿಚಾರ ಹೇಳಲಿಕ್ಕಿದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಸಂಸದರು ಬ್ರಿಜೇಶ್ ಚೌಟರ್ ಇರಲಿ, ನಮ್ಮ ಎಲ್ಲ ಶಾಸಕ ಮಿತ್ರರು, ನಮ್ಮ ರಾಜ್ಯದ ಹಲವಾರು ಮಂತ್ರಿಗಳು, ನೇಲ ನಿಗಮ ಅಧ್ಯಕ್ಷರು, ಸರ್ವ ಪಕ್ಷದ ಮುಖಂಡರು ಸರ್ವ ಕೂಡ ಇದರಲ್ಲಿ ಭಾಗವಹಿಸಿ ಒಂದು ಸೌಹಾರ್ದತೆಯ ಸೌಹಾರ್ದತೆಯ ಪ್ರೀತಿ ವಿಶ್ವಾಸದ ಮತ್ತು ಬ್ರಹ್ಮಶ್ರೀ ನಾರಾಯಣ ಗುರು ಕಂಡಂಥ ಕನಸನ್ನು ಅನುಷ್ಠಾನ ಮಾಡುವಂತಹ ವಾತಾವರಣದ ಒಂದು ಕಾರ್ಯಕ್ರಮ ಇದನ್ನು ಪರಿವರ್ತನೆ ಮಾಡ್ತದೆ ಅಂತ ಹೇಳಿಕೊಳ್ತಾ, ಈ ಊರವರು ನಾವು ಇದನ್ನು ಮಾತನ್ನು ನಾನು ಈ ಗ್ರಾಮಸ್ಥರ ಜೊತೆ ನಾನು ಚರ್ಚೆ ಮಾಡೋ ಸಂದರ್ಭದಲ್ಲಿ ಎಲ್ಲ ಗ್ರಾಮಸ್ಥರು ಹಿರಿಯರು ಕಿರಿಯರು ಮುಂದೆ ನಿಂತು, ಎಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷ ಎಲ್ಲ ಸದಸ್ಯರು ಮುಂದೆ ನಿಂತು ಸ್ವಯಂ ಪ್ರೇರಿತವಾಗಿ ಇಲ್ಲಿಯ ಕಾರ್ಯಕರ್ತರು ವಿಶೇಷವಾದ ಆ ಒಂದು ನೇತೃತ್ವವನ್ನು ಕೊಟ್ಟು ಸುತ್ತಮುತ್ತ ಎಲ್ಲ ಗ್ರಾಮದವರು ಕೂಡ ಇಲ್ಲಿ ಬಂದು, ಮೇರೆ ಜಿಲ್ಲೆಯವರು ಕೂಡ ಇಲ್ಲಿ ಬಂದು ಸಂಪೂರ್ಣವಾದ ಸಹಕಾರ ಕೊಟ್ಟಿದ್ದಾರೆ. ಕೊಣಾಜೆ ಗ್ರಾಮದ ಎಲ್ಲ ಹಿರಿಯ ಕಿರಿಯರಿಗೆ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಸದಸ್ಯರಿಗೆ, ಊರಿನ ಗಣ್ಯ ಗಣ್ಯ ಅತಿಥಿಗಳಿಗೆ, ಸಂಸ್ಥೆಗಳಿಗೆ ಮತ್ತು ಸುತ್ತಮುತ್ತ ಎಲ್ಲ ಗ್ರಾಮದ ಎಲ್ಲ ಸಂಘ ಸಂಸ್ಥೆಗಳಿಗೆ ನನ್ನ ವಿಶೇಷದ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ಬಯಸ್ತೀನಿ. ನಿಮ್ಮೆಲ್ಲರ ಆ ಸಹಕಾರವನ್ನು ಯಾಚಿಸಲಿಕ್ಕೆ ಬಯಸ್ತೇನೆ. ಈ ರಾಜ್ಯದಲ್ಲಿ ಮಾಡಬೇಕೆಂದು ಆಲೋಚನೆ ಮಾಡಿದಾಗ ಒಂದು ಬೆಂಗಳೂರು ಚರ್ಚೆ ಆಗಿದ್ದುಕೊಂಡು ಬ್ರಹ್ಮಶ್ರೀ ನಾರಾಯಣ ಅಧ್ಯಯನ ಅಧ್ಯಯನ ಪೀಠ ಇಲ್ಲಿರುವುದು ಕೊಣಾಜೆ ಯೂನಿವರ್ಸಿಟಿಯಲ್ಲಿ. ಅದಕ್ಕೆ ಫಸ್ಟ್ ಇದು ಒಳಗೆ ನಮ್ಮ ಫಸ್ಟ್ ಅವರ್ ಪ್ಲ್ಯಾನ್ ಯೂನಿವರ್ಸಿಟಿ ನಮ್ಮ ಹಾಲಲ್ಲಿ ಮಾಡೋದಿತ್ತು.
ಹೌದು.
ನನ್ನ ಹತ್ರ ಚರ್ಚೆ ಮಾಡಿದರು. ನಾನು ಹೇಳಿದೆ, ನಾವು ಬ್ರಹ್ಮಶ್ರೀ ನಾರಾಯಣ ಗುರು ಅವರ ನೂರು ವರ್ಷದ ಕಾರ್ಯಕ್ರಮವನ್ನು, ಮಹಾತ್ಮ ಗಾಂಧೀಜಿ ಮತ್ತು ಬ್ರಹ್ಮಶ್ರೀ ನಾರಾಯಣ ಗುರು ಗುರು ಅವರ ನೂರು ವರ್ಷದ ಕಾರ್ಯಕ್ರಮವನ್ನು ನಾವು ಮಾಡುವಾಗ ಅದು ಸಂಪೂರ್ಣ ಪ್ರಯೋಜನ ಸಮಾಜಕ್ಕೆ ಸರ್ವರಿಗೂ ಕೂಡ ಕೊಡಬೇಕು. ನಾವು ಬರೇ ಒಂದು ಆಡಿಟೋರಿಯಂ ಮಾತ್ರ ಸೀಮಿತಗೊಳಿಸಬಾರ್ದು, ಇದನ್ನು ನೀವು ಗ್ರೌಂಡಲ್ಲಿ ಮಾಡುವ, ನಾವೆಲ್ಲ ಸಹಕಾರ ಕೊಡ್ತೇವೆ ಅಂತ ನಾನು ಹೇಳಿದ ನಂತರ ಮೀಟಿಂಗ್ ಮಾಡಿ ಮೋಸದನ್ನು ಇಲ್ಲಿ ಅವಕಾಶ ಆಗಿದೆ. ಇನ್ನು ಯಾಕೆ ಕೊಣಾಜೆ ಗ್ರೌಂಡಲ್ಲಿ ಆಗಿದೆ ಅಂತ ಅದಕ್ಕೆ ನಾನು ಹೇಳಿದಲ್ಲ, ಇದು ದೇವರು ಕೊಟ್ಟಂಥ ಭಾಗ್ಯ, ಇದು ನಾನು ದೇವರ ಹತ್ರ ಮಾತ್ರ ಕೇಳಬೇಕು, ಕೇಳಿ ಹೇಳ್ತೇನೆ ಹೇಗೆ ಅಂತೇಳಿ.
ಇನ್ನೂರು ಮುನ್ನೂರ
ಭಾಳಷ್ಟು ನೋಡಿ, ಬ್ರಹ್ಮಶ್ರೀ ನಾರಾಯಣ ಗುರು ದೊಡ್ಡ ಮಠ, ವಿಶ್ವದಲ್ಲಿರುವಂತಹ ಹಲವಾರು ಅಭಿಮಾನಿಗಳ ಹಿತೈಷಿಗಳ ದೊಡ್ಡ ಮಟ್ಟದ ಸಂಸ್ಥೆ ಆಗಿದೆ. ಬೇರೆ ಬೇರೆ ವಿಶ್ವದ ಬಹುದೇಶ ಬಹುತೇಕ ದೇಶದ ಪ್ರತಿನಿಧಿಗಳು ಅದರಲ್ಲಿ ಒಂದು ಸಂಸ್ಥೆಯಲ್ಲಿ ಇವತ್ತು ಸದಸ್ಯರಾಗಿರ್ತಾರೆ. ಸೊ ಅದರ ಅಭಿಮಾನಿ ವರ್ಗದವರು, ಇಲ್ಲಿಯ ಗುರು ಸ್ವಾಮೀಜಿಗಳು ನಿಕಟವಾಗಿ ಇವತ್ತು ಇನ್ನೂರು ಜನ ಮಿನಿಮಮ್, ಅದು ಯಾರಂದರೆ ಸೀಮಿತವಾಗಿರುವಂಥದ್ದು.
ಇನ್ನೂರು ಇನ್ನೂರು ಜನ.
ಆದ ಕಾರಣ ಇವತ್ತು ಏನಾದರೂ ಪರಮ ಸ್ವಾಮೀಜಿಯವರು ನೀವೆಲ್ಲ ಬನ್ನಿ ಅಂತ ಹೇಳಿ ಮತ್ತೆ ಇಲ್ಲಿ ನಮಗೆ ಜಾಗ ಸಿಕ್ಕಲಿಕ್ಕಿಲ್ಲ, ಅದಕ್ಕೆ ಅವರು ಕೂಡ ಅದನ್ನು ಲಿಮಿಟ್ ಮಾಡಿದ್ದಾರೆ. ಅಂದರೆ ಇಲ್ಲಿ ಅವ್ರಿಗೆಲ್ಲರೂ ಕೂಡ ಸದಾವಕಾಶ ಸಿಗಬೇಕಂತ ಹೇಳಿಕೊಂಡು.
ಬಿಲ್ಲವರ ಬೆಂಬಲ ಹೇಗೆ ಉಂಟು?
ಯಾವುದು ಬಿಲ್ಲವ ಬಿಲ್ಲವರ ಬೆಂಬಲ ಸಂಪೂರ್ಣವಾಗಿ ಇದೆ, ಎಲ್ಲರಿಗೂ ಸಂಪೂರ್ಣ ಸಹಕಾರ ಕೊಡ್ತಾ ಇದ್ದಾರೆ.
ಬಿಲ್ಲವರ
ನಾನು ಇವತ್ತು ಬೆಳಿಗ್ಗೆ ಅಂಬ್ಲಮೊಗರ್ನಲ್ಲಿ ಬಿಲ್ಲವ ಸಂಘದ ಮೊತ್ತ ಇಡೀ ಊರವರ ಬಿಲ್ಲವ ಸಂಘ, ಅದರಲ್ಲಿ ಬಂಟರು, ಬೇರೆ ಬೇರೆ ಕಮ್ಯುನಿಟಿಯವರು, ಮುಸ್ಲಿಮವರು, ಮಹಿಳೆಯರು ಎಲ್ಲರೂ ಸೇರಿ ಆ ಒಂದು ಸಭೆಯಲ್ಲಿ ನಾನು ಅವತ್ತು ಬೆಳಿಗ್ಗೆ ಭಾಗವಹಿಸಿ ನಾನು ಬಂದೆ. ಇಲ್ಲಿ ಎಲ್ಲ ಬಿಲ್ಲವ ಸಂಘ, ಕೊಲ್ಯ ಬಿಲ್ಲವ ಸಂಘ ಇರಲಿ, ಗ್ರಾಮಚಾವಡಿ ಬಿಲ್ಲವ ಸಂಘ ಇರಲಿ, ಮಂಗಳೂರಿನ ನಮ್ಮ ತೀಯ ಸಮಾಜ ಇರಲಿ, ಎಲ್ಲ ಕಡೆ ಅವರವರ ಪ್ರದೇಶ ಮೀಟಿಂಗ್ ಕರೆದಿದ್ದಾರೆ. ಇವತ್ತು ನಮ್ಮ ಸ್ವಾಮೀಜಿಯವರು ಎಲ್ಲ ಮುಸ್ಲಿಂ ಧರ್ಮ ಮಸೀದಿಗಳಿಗೆ, ಚರ್ಚ್ಗಳಿಗೆ, ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಎಲ್ಲ ಸಹಕಾರ ಪಡೆದಿದ್ದಾರೆ. ಇಲ್ಲಿ ಎಲ್ಲರೂ ಕೂಡ ಇಲ್ಲಿ ಮಾನವ ಜಾತಿ, ಮನುಷ್ಯತ್ವದ ಜಾತಿ ಮತ್ತು ಸಮಾನತೆಯ ಜಾತಿಯ ಸೇರಿಕೊಂಡು ಸರ್ವರು ಎಲ್ಲ ಒಗ್ಗಟ್ಟಾಗಿ ನಮ್ಮ ಸಂಪೂರ್ಣವಾದ ಸಹಕಾರ ಕೊಟ್ಟಿದ್ದಾರೆ. ಇಲ್ಲ, ಈಗ ಈಗಾಗಲೇ ಸುಮಾರು ಹತ್ತು ಹದಿನೈದು ಸಾವಿರ ಇವತ್ತು ಚೇರ್ ಹಾಕಿದ್ದಾರೆ. ಅದಕ್ಕಿಂತ ಜಾಸ್ತಿ ಜನ ಖಂಡಿತ ಬರ್ತಾರೆ. ಇದು ನಾರಾಯಣ ಗುರು ಅವರ ನೂರು ವರ್ಷ ಶತಾಬ್ದಿ ಜೊತೆಯಲ್ಲಿ ಇದನ್ನು ನಾವಿಲ್ಲಿ ನಾರಾಯಣ ಗುರು ಮತ್ತು ಮಹಾತ್ಮ ಗಾಂಧಿಯ ಪ್ರಥಮ ಭೇಟಿ ದೊಡ್ಡ ಒಂದು ಉತ್ಸವವಾಗಿ ನಾವು ಪರಿವರ್ತನೆ ಮಾಡ್ತೇವೆ. ಜನ ಬರಬೇಕು, ಜನ ಮಿಕ್ಸ್ ಆಗಬೇಕು, ಒಬ್ಬ ಅರ್ಥ ಮಾಡಿಕೊಳ್ಬೇಕು, ಚರ್ಚೆ ಮಾಡಿಕೊಳ್ಬೇಕು. ಈ ಒಂದು ಮಣ್ಣು, ಪವಿತ್ರವಾದ ಮಣ್ಣಿನಲ್ಲಿ ಅವತ್ತು ನಡೆದಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಪ್ರತಿಯೊಬ್ಬರು ಕೂಡ ಅವರ ಜೀವನ ಪೂರ್ತಿ ನೆನಪಿಡುವಂಥ ಕಾರ್ಯಕ್ರಮವಾಗಿ ಪರಿವರ್ತನೆ ಮಾಡಬೇಕಂತೇಳಿ ನಮ್ಮ ಉದ್ದೇಶ, ನಮ್ಮ ಇಚ್ಛೆ. ಅದನ್ನು ನಾವೆಲ್ಲ ಸೇರಿ ಅದನ್ನು ಅನುಷ್ಠಾನ ಮಾಡ್ತೇವೆ. ಅದಕ್ಕೆ ನೀವೆಲ್ಲ ಇದ್ದೀರಿ. ಇತ ಇದೊಂದು ಇತಿಹಾಸ
ಈಗ ಅಸೈಗೋಳಿ ರಸ್ತೆ ಕಾಮಗಾರಿ ಆಗ್ತಾ ಉಂಟು, ಸೊ ಅದು ಪ್ರಾಬ್ಲಮ್ ಆಗ್ಬೋದಾ ಜನ ಜಾಸ್ತಿ ಆದ್ರೆ?
ನೋಡಿ. ಅಭಿವೃದ್ಧಿ ನಿರಂತರವಾಗಿ ಇರ್ತದೆ. ಆದ ಕಾರಣ ಪ್ರಾಬ್ಲಮ್ ಕೆಲವೊಂದು ವಾಹನಗಳಿಗೆ ಬರಲಿಕ್ಕೆಲ್ಲ ಪ್ರಾಬ್ಲಮ್ ಆಗ್ಬೋದು. ಈ ಪ್ರಾಬ್ಲಮ್ನ ನಿಭಾಯಿಸಲಿಕ್ಕೆ ಆಗಿ ನಾವು ಇವತ್ತು ಟ್ರಾಫಿಕ್ ಪೊಲೀಸ್ನವರು, ಬೇರೆ ಪೊಲೀಸ್ನವರು, ವಾಲಂಟಿಯರ್ಸ್ನಲ್ಲಿ ಇಟ್ಟೋದು ಯಾಕೆ? ಇಂಥ ಸಮಸ್ಯೆಯನ್ನು ಬಗೆಹರಿಸಿಕೊಂಡು ಸಮಸ್ಯೆ ಇಲ್ಲದೆ ಬಂದು ಮುಟ್ಟಿಸುವಂಥ ವ್ಯವಸ್ಥೆಗೆ ಅದು ಆ ಇಲಾಖೆಯದು ಸಜ್ಜಾಗಿದೆ. ಬೇರೆ ಬೇರೆ ಈಗ ಬೇರೆ ಪ್ರೈವೇಟ್ ಜಾಗ ಇದೆ, ಮನೆಗಳಲ್ಲಿ ಪತೀರ್ ಗ್ರಾಮ ಪಂಚಾಯತ್ನ ಗ್ರೌಂಡ್ ಇದೆ, ಎಲ್ಲರೂ ಕೂಡ ಇಲ್ಲಿ ಮಾರ್ಕ್ ಮಾಡಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ. ಮತ್ತು ನಮ್ಮ ಆ ಕಡೆ ಕೂಡ ಬೇಕಾದಷ್ಟು ಜಾಗ ಜಾಗ ಇದೆ, ಪಿ ಎ ಕಾಲೇಜ್ ಪಕ್ಕದಲ್ಲಿ. ಜೊತೆಯಲ್ಲಿ ಇಲ್ಲಿ ಬೇರೆ ಬೇರೆ ಸ್ಟಾಲ್ಗಳು ಮತ್ತು ಇದನ್ನು ಕೂಡ ಬೇರೆ ಬೇರೆ ಇಲಾಖೆ ಮತ್ತು ಭವಿಷ್ಯ ಆರೋಗ್ಯಕ್ಕೆ ಸಂಬಂಧಪಟ್ಟ ಬೇರೆ ಬೇರೆ ಆ ಒಂದು ವೀಕ್ಷಿಸಲು ಸ್ಟಾಲ್ಗಳನ್ನು ಕೂಡ ಇಟ್ಟು ಹಾಕಲಾಗಿದೆ. ಯಾವುದು ಎಕ್ಸಾಕ್ಟಾಗಿ ಬೆಳಿಗ್ಗೆಯಲ್ಲಿ ಕಾರ್ಯಕ್ರಮ ಒಂಬತ್ತು ಗಂಟೆಗೆ ಎಂಟು ಗಂಟೆಗಿಂದಲೇ ಸ್ಟಾರ್ಟ್ ಆಗ್ತದೆ. ಆ ಇದರಲ್ಲಿ ಬಹುಶಃ ಹತ್ತೂವರೆ ಗಂಟೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಇಂಥ ಗಣ್ಯತಿಗಳು ಕರೆಕ್ಟಾಗಿ ಬಂದು ಇಲ್ಲಿ ಸಮಯದಲ್ಲಿ ಬಂದು ಮುಟ್ಟಿ ಅದನ್ನು ನಾವಿಲ್ಲಿ ಪ್ರಾರಂಭ ಮಾಡ್ತೇವೆ. ಇಲಾಖೆ ಹೇಳಿದ್ದೇವೆ, ಅವರು ಇವತ್ತು ಮೀಟಿಂಗ್ ಮಾಡ್ತಾರೆ, ಅವರು ಏನು ಆದೇಶ ಕೊಡ್ತಾರೆ ಅದನ್ನು ನಾವು ಪಾಲಿಸ್ತೇವೆ.
ಅಲ್ಲ, ಅದೇ ಪೊಲೀಸ್ ನಾಳೆ ಬರ್ಬೋದು, ಅವರೊಂದು ಮ್ಯಾಪ್ ಮಾಡ್ತಾ ಇದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ನವರು. ಅದಕ್ಕೆ ಮತ್ತು ಇದು ನಾವು ಸಿಟಿಯಿಂದ ಹೊರಗೆ ಮಾಡುವ ಕಾರಣ ದೊಡ್ಡ ಮಟ್ಟ ಅಡಚಣೆ ಆಗೋದಿಲ್ಲ ನಮ್ಗೆ. ಯಾಕೆ ನಿಮಗೆ ಈ ಕಡೆ ಬರಬೇಕಾದ್ರೆ ಮೇಲ್ಕರೆಯಿಂದಾಗಿ ಮುಡಿಪಾಗಿಂದ ಬರುವಂಥ ಅವಕಾಶ ಇದೆ, ಇಲ್ಲಿಂದ ಹರೇಕಳ ಬ್ರಿಡ್ಜಿಂದ ಬರುವಂಥ ಅವಕಾಶಗಳಿದೆ. ಈ ಕಡೆಯಾಗಿ ನಾವು ದೇಲಕ ರೈಟಿಗೆ ಬಂದರೆ ವಾಹನ ಸಂಚಿ ನೇರವಾಗಿ ಯೂನಿವರ್ಸಿಟಿ ಅಡ್ಕಾರ ಪಟ್ಪಾಗಿ ಬರುವಂಥ ಅವಕಾಶ ಇದೆ. ಅಂಬ್ಲಮೊಗರು ಬ್ರಿಡ್ಜಿಂದ ಮೇಲೆ ಬಂದರೆ ಇಲ್ಲಿಂದ ನೇರ ಸಂಪರ್ಕ ನಮಗೆ ಅದು ಸಿಕ್ಕುವಂಥದ್ದು. ಸೊ ಅಸೆಗೋಳಿಂದ ಬರಬೇಕಾದ್ರೆ ಮೇನ್ ರೋಡ್ ಬರಬೇಕಿಂತ ನೇರವಾಗಿ ನಮ್ಮ ಒಳಗಿಂದ ಕಮಲ ಇದು ನಮ್ಮ ಇದು ನಡುಪದವಾಗಿ ನೇರವಾಗಿ ಬಂದು ಇಲ್ಲಿ ಸಿಗ್ತದೆ. ಸೊ ನಮಗೆ ಬೇಕಾದಷ್ಟು ರಸ್ತೆಗಳು, ಹಲವಾರು ರಸ್ತೆಗಳು ಬರಲಿಕ್ಕೆ ಮತ್ತು ಹೋಗಲಿಕ್ಕಿದೆ. ಇಲಾಖೆಯವರು ಅದನ್ನು ನೋಡ್ತಾ ಇದ್ದಾರೆ. ಅದನ್ನು ನಾವು ಅದಕ್ಕೆ ಅನುಗುಣವಾಗಿ ನಾವು ನಿಭಾಯಿಸ್ತೇವೆ. ನಮ್ಮ ವಾಲಂಟಿಯರ್ಸ್ ಮತ್ತು ಕಾರ್ಯಕರ್ತ ಮಿತ್ರ ಎಲ್ಲರೂ ಕೂಡ ಇವತ್ತಿದ್ದಾರೆ. ಸ್ಟೇಜಿನಲ್ಲೇ, ಇಲ್ಲೇ ಇಲ್ಲೇ ಉದ್ಘಾಟನೆ, ಅಲ್ಲಿ ಹೋಗುದಿಲ್ಲ.